ಇಲ್ಲಿ ನಡೆಯುವಂತಹ ಸಂಘರ್ಷಗಳು, ಜಾತಿಯ ಹೆಸರು ನಡೆಯುತ್ತಿರುವಂತಹ ಕಲಹಗಳು, ಇದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಸೋಲಿಸಬೇಕಾದರೆ ಅದೊಮ್ಮೆಯೂ ಕೂಡ ರಾಜಕೀಯ ಪಕ್ಷದಿಂದ ಸಾಧ್ಯವಾಗುವುದಿಲ್ಲ. ಅದು ಸಾಧ್ಯವಾಗಬೇಕಾದರೆ ಇಲ್ಲಿನ ಧರ್ಮದ ನಾಯಕರು ಒಗ್ಗಟ್ಟಾಗಬೇಕು. ಯಾವುದೇ ಧರ್ಮದ ನಾಯಕರು ಮತ್ತು ಒಂದು ಧರ್ಮದ ಗ್ರಂಥಗಳಲ್ಲಿ ಇಲ್ಲಿ ಸಂಘರ್ಷಕ್ಕೆ ಅಥವಾ ಹಿಂಸೆಗೆ ಅಥವಾ ಇನ್ನಿತರ ಒಂದು ಕಲಹಕ್ಕೆ, ಪರಸ್ಪರ ತಾರತಮ್ಯಕ್ಕೆ, ಪಕ್ಷಭೇದಕ್ಕೆ ಇಲ್ಲಿ ಒಮ್ಮೆಯೂ ಕೂಡ ಯಾವ ಧರ್ಮ ಮತ್ತು ಧರ್ಮದ ಗ್ರಂಥಗಳ ಆಶಯಗಳು, ಯಾವುದೇ ಒಂದು ಧರ್ಮದ ಅಧ್ಯಾಯದ ಯಾವುದೇ ಒಂದು ಶ್ಲೋಕಗಳಲ್ಲೂ ಕೂಡ ಇದಕ್ಕೆ ಪ್ರೇರೇಪಣೆಯಾಗುವ ಒಂದು ವಾಕ್ಯ ಬಿಡಿ, ಒಂದು ಪದವಿಲ್ಲ. ಧಾರ್ಮಿಕ ಕೇಂದ್ರಗಳಲ್ಲಿ ನಡೆಯುವಂತಹ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ಇತ್ತೀಚಿನ ಕೆಲವೊಂದು ಘಟನೆಗಳು ಮತ್ತು ವರದಿಗಳನ್ನು ನೋಡುವಾಗ ಬಹಳ ಖೇದಕರವಾಗ್ತಾ ಇದೆ. ಧಾರ್ಮಿಕ ಕೇಂದ್ರಗಳಲ್ಲಿ ನಡೆಯುವಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕೂಡ ಕೆಲವೊಂದು ರಾಜಕೀಯ ನಾಯಕರು ಇನ್ನೊಂದು ಧರ್ಮವನ್ನು ಅವಹೇಳನ ಮಾಡುವ ರೀತಿಯಲ್ಲಿ ಅಲ್ಲಿ ಭಾಷಣ ಮಾಡುವುದು, ಕೆಲವೊಂದು ವಿಷಯಗಳನ್ನು ಚರ್ಚೆ ಮಾಡುವುದು ಮತ್ತು ಕೂಡ ಈ ಸೌಹಾರ್ದತೆಗೆ ಧಕ್ಕೆಯುಂಟು ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ.